ನಾರ್ಮಲಿ ಕಳೆದ ಬಾರಿನೂ ನಾನು ಒಂದೆರಡು ತಿಂಗಳಿಂದ ಬಂದಿದ್ದೆ. ಲಾಸ್ಟ್ ಟೈಮ್ ಒಂದು ವಾರದಿಂದ ಬಂದಿದ್ದಾಗ ಕೂಡ ನಡ್ಡಾ ಅವ್ರನ್ನ ಭೇಟಿ ಮಾಡಿ ಹೋಗಿದ್ದೆ. ಅವತ್ತು ಅಮಿತ್ ಶಾ ಅವ್ರದ್ದು ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ನನಗೆ. 2 ತಿಂಗಳಿಂದ ಕೊಟ್ಟಿದ್ರು, ಮತ್ತೆ ಕೊಟ್ಟಿದ್ರು. ನಿನ್ನೆ ಫೋನ್ ಮಾಡಿ ಅವ್ರ ಆಫೀಸಿಂದ ಬರಕ್ ಹೇಳಿದ್ರು. ಅದಕ್ಕೆ ಕರ್ನಾಟಕದ ಒಂದು ರಾಜಕೀಯ ಪರಿಸ್ಥಿತಿ, ಕಾಂಗ್ರೆಸ್ ಸರ್ಕಾರ ಅವ್ರು ಮಾಡ್ತಾ ಇರುವಂತಹ ಅವ್ಯವಹಾರಗಳು, ಈ ತರದ ಬಗ್ಗೆ ಚರ್ಚೆ ಆಯ್ತು.
R Ashok.
ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಏನೇನು ಮಾಹಿತಿ ಇದೆಯೋ ಅದೆಲ್ಲವನ್ನ ತಗೊಂಡು, ಉಳಿದಂತೆ ನಮ್ಮ ಕೆಲವು ಪ್ರಾಜೆಕ್ಟ್ ಆಯ್ತು ಬೆಂಗಳೂರ್ದು, ಟನಲ್ ರೋಡು, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡಿದ್ವಿ.
ಓಕೆ
ನಾವು ವಿರೋಧ ಮಾಡ್ತಾ ಇದ್ದೀವಿ ಟನಲ್ ರೋಡ್ಗೆ ಅನ್ನೋದೆಲ್ಲ ಮಾಹಿತಿಯನ್ನ.
ಬಿಜೆಪಿ ಆಂತರಿಕ ವಿಚಾರ ಏನಾದ್ರು?
ಸರ್, ಇದು ಅಧ್ಯಕ್ಷರ ವಿಚಾರ ಏನ್ ಚರ್ಚೆ ಆಗಲಿಲ್ಲ ನಮ್ದು.
ಅಧ್ಯಕ್ಷರ ವಿಚಾರ ಇಲ್ಲಿ ಆ ತರದ್ ಯಾವ್ದು ಚರ್ಚೆನ ಅವರು ಕೇಳಿಲ್ಲ, ನಾನು ಮಾತಾಡ್ತೀನಿ ಪಕ್ಕ.
ಸರಿ.
ಯಾವಾಗ ಆಗ್ಬೋದು ಅಂತ ಸರ್ ನಿರೀಕ್ಷೆ?
ಮೋಸ್ಟ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಆದ್ಮೇಲೆ ಆಗುತ್ತೋ ಮುಂಚೆ ಆಗುತ್ತೋ ಗೊತ್ತಿಲ್ಲ. ಮೋಸ್ಟ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ್ಮೇಲೆ ಆಗುತ್ತಾ ಅಂತ ನನ್ಗೂ ಅನ್ಸುತ್ತೆ.
ಸರ್.
ಒಟ್ಟಾರೆ ಅಂದ್ರೆ ಪಾರ್ಟಿ ವಿಚಾರವಾಗಿ ನಮ್ಮ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ತೋ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀರಿ.